ಈ ಮಧ್ಯಕಾಲದಲ್ಲಿ ಫ್ಯಾಮಿಲಿ ಎಂಟರ್ಟೈನಿಂಗ್ ಚಿತ್ರಗಳು ಬರೋದೇ ಕಡಿಮೆ. ಅದರಲ್ಲೂ ದೊಡ್ಡ ದೊಡ್ಡ ಸ್ಟಾರ್ಗಳು ಇಂಥ ಚಿತ್ರಗಳನ್ನು ಮಾಡಿದ್ರೆ ಹೇಗಿರುತ್ತೆ ಅಂತ ರಾಜಕುಮಾರನ ರೆಕಾರ್ಡ್ ನೋಡಿದ್ರೆ ಗೊತ್ತಾಗುತ್ತೆ. ಈ ಚಿತ್ರವನ್ನು ಪ್ರದರ್ಶಿಸುತ್ತಿರುವ ಚಿತ್ರಮಂದಿರಗಳೆಲ್ಲ ತುಂಬಿದ ಪ್ರದರ್ಶನಗಳನ್ನು ನೀಡ್ತಾ ಇವೆ. ಈ ಚಿತ್ರವು ಎಲ್ಲಾ ವರ್ಗದ ಜನರನ್ನು ಆಕರ್ಷಿಸಿಕೊಳ್ತಾ ಇದೆ. ಇನ್ನು puneethrajkumar ಅವರ ಅಭಿನಯದ ಬಗ್ಗೆ ಅಂತೂ ಮಾತೇ ಬೇಡ. ಇಷ್ಟೆಲ್ಲ ಪ್ಲಸ್ ಗಳಿರೋ ಈ ಚಿತ್ರ ಮಲ್ಟಿಪ್ಲೆಕ್ಸ್ ಗಳಲ್ಲಿ ಹೊಸ ದಾಖಲೆಯನ್ನೇ ಸೃಷ್ಟಿ ಮಾಡಿದೆ. ಇಲ್ಲಿಯವರೆಗೆ ರಾಜಕುಮಾರ ಒಂದು ಸಾವಿರದ ಎಂಟುನೂರ ಮೂವತ್ತಾರು ಪ್ರದರ್ಶನಗಳನ್ನು ಕಂಡಿದೆ. ಆದ್ರೆ ಈಗ ರಾಜಕುಮಾರನ ಅಬ್ಬರಕ್ಕೆ ಎಲ್ಲಾ ರೆಕಾರ್ಡ್ಗಳು ನುಚ್ಚಾಗಿವೆ. ಮೊದಲ ವಾರದ ರೆಕಾರ್ಡ್ಗಳಂತೂ ಈಗಾಗಲೇ ಮುರಿದಾಗಿದೆ ಅಂತ ಚಿತ್ರ ಸಿಬ್ಬಂದಿ ಹೇಳ್ಕೊಂಡಿದ್ದಾರೆ. ಒಂದು ಬಾರಿ ಈ ಚಿತ್ರದ ಬಾಕ್ಸ್ ಆಫೀಸ್ ರೆಕಾರ್ಡ್ ಹೇಗಿದೆ ಅಂತ ನೀವೇ ನೋಡಿ. ಚಿತ್ರ ಬಿಡುಗಡೆಯಾದ ಮೊದಲ ದಿನವೇ ಏಳು ಪಾಯಿಂಟ್ ಮೂರು ಕೋಟಿಗಳನ್ನು, ಎರಡನೇ ದಿನ ಏಳು ಪಾಯಿಂಟ್ ಏಳು ಕೋಟಿಗಳು, ಮೂರನೇ ದಿನ ಒಂಬತ್ತು ಕೋಟಿಗಳು, ನಾಲ್ಕನೇ ದಿನ ಐದು ಪಾಯಿಂಟ್ ಆರು ಕೋಟಿಗಳು, ಐದನೇ ದಿನ ಐದು ಪಾಯಿಂಟ್ ಮೂರು ಕೋಟಿಗಳು, ಹಾಗೆ ಆರನೇ ದಿನ ಏಳು ಕೋಟಿಗಳು, ಏಳನೇ ದಿನ ನಾಲ್ಕು ಪಾಯಿಂಟ್ ಎಂಟು ಕೋಟಿಗಳು, ಎಂಟನೇ ದಿನ ನಾಲ್ಕು ಕೋಟಿಗಳು ಹಾಗೂ ಒಂಬತ್ತನೇ ದಿನ ಮೂರು ಪಾಯಿಂಟ್ ಮೂರು ಕೋಟಿಗಳನ್ನು ಕಲೆಕ್ಟ್ ಮಾಡಿದೆ. ಇನ್ ಮುಂದೆ ಎಷ್ಟು ರೆಕಾರ್ಡ್ಗಳನ್ನ ಸೃಷ್ಟಿ ಮಾಡುತ್ತೋ ಕಾದ್ ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.